ಯಾಕಂದ್ರೆ ನನಗೆ ನಮ್ಮ ಭಾಷೆ ಬಗ್ಗೆ ಬಹಳ ಪ್ರೀತಿ, ಅಭಿಮಾನ. ನಾನು ಲಾಯರ್ ಆಗಿದ್ದಂಥವನು. ರಾಮಕೃಷ್ಣ ಹೆಗ್ಡೆಯವರು ನನಗೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿಬಿಟ್ರು. ಅದೇ ಮೊದಲು ಕನ್ನಡ ಕಾವಲು ಸಮಿತಿ, ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಆಗಿದೆ. ಆಗ ಕನ್ನಡ ಕಾವಲು ಸಮಿತಿ ಅಂತ ಇತ್ತು. ನಾನು ರಾಮಕೃಷ್ಣ ಹೆಗ್ಡೆಯವರಿಗೆ ನಾನು ಕೇಳದೇನೆ ಮಾಡಿಬಿಟ್ಟಿದ್ರು. ರಾಮಕೃಷ್ಣ ಹೆಗ್ಡೆಯವ್ರಿಗೆ ಹೋಗಿ ಕೇಳಿದೆ ನಾನು, ಸರ್ ನನಗ್ಯಾಕೆ ಮಾಡಿದ್ರಿ, ನಾನು ಸಾಹಿತಿ ಅಲ್ಲ, ಕನ್ನಡ MA ಓದಿಲ್ಲ, ನನ್ನನ್ನು ಯಾಕೆ ಮಾಡ್ತೀರಿ ಅಂತ ಕೇಳಿದೆ. ಅವರಿಲ್ಲ, ನಾನು ಗುರುತಿಸಿದ್ದೀನಿ, ನಿಮಗೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಅದಕ್ಕೋಸ್ಕರ ನಿಮ್ಮನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿದ್ದೀನಿ. ಅಂದರೆ ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಕಾಯಲಿಕ್ಕೋಸ್ಕರ ಒಂದು ಸಮಿತಿ, ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಕಾಯಲಿಕ್ಕೆ ಒಂದು ಸಮಿತಿ. ಇದು ಎಂಥ ದುಸ್ಥಿತಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರಿಂದ ನಾನು ಸುಮಾರು 1 ವರ್ಷ 2 ತಿಂಗಳು 3 ತಿಂಗಳು ಇದ್ದೆ నాకు ಕಾಣಿಸುತ್ತೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿ. ಅವತ್ತು ಎಲ್ಲ ಕಡತಗಳಲ್ಲಿ ಕನ್ನಡದಲ್ಲಿ ಸೈನ್ ಮಾಡೋದನ್ನ ಪ್ರಾರಂಭ ಮಾಡಿ ಇವತ್ತಿನವರೆಗೂ ಕೂಡ ಕನ್ನಡದಲ್ಲೇ ರುಜು ಮಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರಕ್ಕೆ ಬರೀತಕ್ಕಂಥ ಪತ್ರಗಳನ್ನ ಬಿಟ್ಟರೆ ರಾಜ್ಯ ಸರ್ಕಾರದ ಒಳಗಡೆ ಇರ್ತಕ್ಕಂಥ ನಮ್ಮ ಆಡಳಿತ ಭಾಷೆಯ ವ್ಯವಸ್ಥೆಯಲ್ಲಿ ಕನ್ನಡದಲ್ಲೇ ವ್ಯವಹರಿಸ್ತಕ್ಕಂಥದ್ದು, ಕನ್ನಡದಲ್ಲೇ ಮಾತಾಡ್ತಕ್ಕಂಥದ್ದು, ಕನ್ನಡದಲ್ಲೇ ಸೈನ್ ಮಾಡ್ತಕ್ಕಂಥದ್ದನ್ನು ಕೂಡ ಇವತ್ತು ಕೂಡ ಮಾಡ್ತಾ ಇದ್ದೇನೆ. Sara govind ಅವರು ಕನ್ನಡ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಹೊಸ ಅನೇಕ ಕನ್ನಡ ಪರವಾದಂಥ ಹೋರಾಟಗಳನ್ನು ಮಾಡಿದ್ದಾರೆ. ಕನ್ನಡದ ಬಗ್ಗೆ ಅಭಿಮಾನ ಇದ್ದಾಗ ಮಾತ್ರ ಅದು ಸಾಧ್ಯ ಆಗ್ತದೆ, ಬದ್ಧತೆ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ ಆಗಬೇಕು ಕನ್ನಡ ಚಲನಚಿತ್ರಗಳನ್ನು ಜನ ನೋಡಬೇಕು, ಕನ್ನಡ ಚಲನಚಿತ್ರಗಳು ಪ್ರವರ್ಧಮಾನಕ್ಕೆ ಬರಬೇಕು. ಬೇರೆ ಭಾಷೆಯನ್ನ ವಿರೋಧ ಮಾಡ್ತೀನಿ ಅಂತ ಅಲ್ಲ, ನಮಗೆ ಬೇರೆ ಭಾಷೆ ಬಗ್ಗೆ ಸಹಿಷ್ಣುತೆ ಇರಬೇಕು, ಆದರೆ ನಮ್ಮ ಭಾಷೆ ಬಗ್ಗೆ ಅಭಿಮಾನ ಇರಬೇಕು. ಬೇರೆ ಧರ್ಮದ ಬಗ್ಗೆ ಹೇಗೆ ಸಹಿಷ್ಣುತೆ ಇರಬೇಕು ಅಂತ ನಮ್ಮ ಸಂವಿಧಾನದಲ್ಲಿ ನಾವು ಹೇಳ್ಕೊಂಡಿದ್ದೀವಿ, ಅದೇ ರೀತಿ ಬೇರೆ ದೇಶದ ಬೇರೆ ಭಾಷೆಗಳ ಬಗ್ಗೆ ಸಹಿಷ್ಣುತೆ ಇರಬೇಕು, ಆದರೆ ನಮ್ಮ ಭಾಷೆ ಬಗ್ಗೆ ಅಭಿಮಾನ ಇರಬೇಕು. ನಾವು ನಮ್ಮ ಭಾಷೆ ಬಗ್ಗೆ ಉದಾರವಾದಿಗಳಾಗಬಾರದು. ಇವತ್ತು ಕನ್ನಡ ಭಾಷೆ ಯಾಕೆ ಬೇರೆ ಭಾಷೆಗಳ ರೀತಿ ಬೆಳೀಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ, ನಾವು ಕನ್ನಡಿಗರು, ನಮ್ಮಲ್ಲಿ ಏನೋ ದೋಷ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕನ್ನಡ ಸಾಹಿತಿಗಳಿದ್ದಾರೆ ಇಲ್ಲಿ ಬಹಳ ಜನ, ಹಂಪ ನಾಗರಾಜ್ ಅವರು ಇದ್ದಾರೆ, ರಾಮಚಂದ್ರಪ್ಪ ಇದ್ದಾರೆ, ಗುರುಚ ಅವರು ಇದ್ದಾರೆ. ನಾವು ಕನ್ನಡದ ಬಗ್ಗೆ ಪ್ರೀತಿಯನ್ನ, ಅಭಿಮಾನವನ್ನ, ನಮ್ಮ ತಾಯಿ ಭಾಷೆ ಬಗ್ಗೆ, ಈ ನೆಲದ ಬಗ್ಗೆ, ನೆಲದ ಭಾಷೆ ಬಗ್ಗೆ, ಈ ನೆಲ ಜಲ ಇದ್ರ ಬಗ್ಗೆ ನಾವು ಅಭಿಮಾನ ಬೆಳೆಸ್ಕೊಳ್ತೇವೆ ಹೋದ್ರೆ ಬೇರೆ ಇನ್ನೇನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ಕನಿಷ್ಠ ಪಕ್ಷ ಈ ಕರ್ತವ್ಯವನ್ನ, ಈ ಜವಾಬ್ದಾರಿಯನ್ನ ನಾವು ನಿರ್ವಹಿಸಿದಾಗ ಮಾತ್ರ ನಾವು ಕನ್ನಡಿಗರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು. ಸೊ ಆ ಕೆಲಸವನ್ನ Sara govind ಅವರು ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅವತ್ತಿನಿಂದ ಇವತ್ತವರೆಗೂ ಕೂಡ ಸ್ನೇಹ ಇದೆ. ನಮ್ಮ ಜಿಲ್ಲೆಯವರು ಅಂತಲ್ಲ, ಅವರು ಕನ್ನಡದ ಅಭಿಮಾನಿ ಅನ್ನೋ ಕಾರಣಕ್ಕೋಸ್ಕರ, ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ನನಗೆ ಸ್ನೇಹಿತರಾಗಿದ್ದಾರೆ ಅಂತಕ್ಕಂಥ ಮಾತು. ನನ್ನ ಬಗ್ಗೆ ಯಾವಾಗಲೂ ಕೂಡ ಅಭಿಮಾನದ ಮಾತುಗಳನ್ನು ಆಡ್ತಾರೆ, ಪ್ರೀತಿಯನ್ನು ತೋರಿಸ್ತಾರೆ. ನಾನು ಕೂಡ ಅಷ್ಟೇ ಅಭಿಮಾನದಿಂದ, ಗೌರವದಿಂದ ಗೋವಿಂದು ಅವರನ್ನ ಕಾಣ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತುಗಳನ್ನು.
ಈಗ ಅವರು ಅನೇಕ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಕನ್ನಡ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಆಮೇಲೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ವಿತರಕರಾಗಿದ್ದಾರೆ, ಇವೆಲ್ಲ ಆಗಿದ್ದಾರೆ. ಮತ್ತೆ ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ರಲ್ವಾ, 3 ಸಿನಿಮಾ ಮಾಡಿದ್ರು, ಸಿನಿಮಾ ನಟನೂ ಕೂಡ ಆಗಿದ್ದಾರೆ. ಈಗ ಅವ್ರ ಮಗನೂ ಕೂಡ ನಟ ಆಗಿದ್ದಾರೆ, ಅವ್ರ ಮಗನೂ ಕೂಡ ನಟ ಆಗಿದ್ದಾನೆ. ಅವ್ರ ಮಗನೂ ಕೂಡ ನನ್ನ ಬಗ್ಗೆ ಬಹಳ ಅಭಿಮಾನ. ಯಾಕಂತಂದ್ರೆ ನಾನು ಮೈಸೂರು ಜಿಲ್ಲೆಗೆ ಸೇರಿದವನು ಅನ್ನೋ ಕಾರಣಕ್ಕೋಸ್ಕರ. ಮೈಸೂರು ಜಿಲ್ಲೆಗೆ ಸೇರಿದವನು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಹುಶಃ ಅವರು ಕೂಡ ಅಭಿಮಾನಿ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ನೀನು ನನ್ನ ಅಭಿಮಾನಿ ಅಲ್ವಾ? ಸೊ ಹಾಗಾಗಿ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ. ಆಗ ಚಾಮರಾಜನಗರ ಬೇರೆ ಜಿಲ್ಲೆ ಆಗಿರಲಿಲ್ಲ, ಮೈಸೂರು ಜಿಲ್ಲೆ ಅಂತಲೇ ಇತ್ತು. ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಈಗ ಚಾಮರಾಜನಗರ ಬೇರೆ ಆಗಿದೆ. ಆ ಚಾಮರಾಜನಗರದ ಜಿಲ್ಲೆಯವರೇ ರಾಜ್ಕುಮಾರ್ ಅವರು. ಅವರು ಬಹುಶಃ ನಾನು ನೋಡಿದಂಥ ನಟರಲ್ಲಿ ಅಷ್ಟೊಂದು ವಿನಯ ಇದ್ದಂಥ ನಟ ಇನ್ನೊಬ್ಬರನ್ನ ನೋಡಲಿಕ್ಕೆ ಸಾಧ್ಯ. ಅವರು ಬಹಳ ಎತ್ತರದ ನಟ ಆಗಿದ್ರು, ಬಹಳ ಎತ್ತರದ ನಟ ಆಗಿದ್ರು. ಆದರೂ ಕೂಡ ವಿನಯ ಇದೆಯಲ್ಲ, ಆ ವಿನಯವಂತಿಕೆ ನನಗೆ ಯಾವಾಗಲೂ ಕರೆಯರು, ನಮ್ಮ ಕಾಡಿನವರು ಬನ್ನಿ ಬನ್ನಿ ಅಂತ. ನಾನು ರಾಜ್ಕುಮಾರ್ ಅವರು ನಮ್ಮ ಕಾಡಿನವರು, ನಮ್ಮ ಕಾಡಿನವರು, ನಮ್ಮ ಕಡೆ ನಮ್ಮ ಜಿಲ್ಲೆನಲ್ಲಿ, ಚಾಮರಾಜನಗರ, ಮೈಸೂರು ಜಿಲ್ಲೆನಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ, ಆ ಭಾಗದಲ್ಲಿ ಬಂದವ್ರನ್ನ ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯವರು ಅಂತನಲ್ಲ, ನಮ್ಮ ತಾಲೂಕಿನವರು ಅಂತನಲ್ಲ, ನಮ್ಮ ಕಾಡಿನವರು ಬರ್ರಿ ಅಂತ ಕರಿತೀವಿ ನಾವು. ಹಾಗೆ ರಾಜ್ಕುಮಾರ್ ಅವರು ನನ್ನನ್ನು ನಮ್ಮ ಕಾಡಿನವರು ಬರ್ರಿ ಬರ್ರಿ ಅಂತ ಕರೀತಾ ಇದ್ರು. ಸೊ ಅಂತ ಒಬ್ಬ ಮೇರು ನಟ, ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ರಾಜ್ಕುಮಾರ್ ಅವರ ಆ ಸೌಜನ್ಯ, ವಿನಯ, ಸಭ್ಯತೆ, ಅಂಥ ಒಬ್ಬ ಎತ್ತರದ ಮೇರು ನಟ ಆಗಿದ್ರೂ ಕೂಡ ಸ್ವಲ್ಪನೂ ಕೂಡ ಅಹಂ ಇರಲಿಲ್ಲ.
ಅಂತ ಇನ್ನೊಬ್ಬ ನಟ ಅವ್ರಿಗೆ ಇನ್ನೊಬ್ಬ ಅವ್ರಿಗೆ ಸರಿಸಮಾನಾದಂಥ ನಟ ಇನ್ನೊಬ್ಬ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಕುಮಾರ್ ಅವರಿಗೆ ಸಾಟಿ ರಾಜ್ಕುಮಾರ್ ಅವರೇ, ಬೇರೆ ಯಾರು ಅಲ್ಲ ಬಯಸ್ತೇನೆ. ಅವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲೇ ಇಲ್ಲ. ಈಗ ತಮಿಳುನಾಡಿನಲ್ಲಿ MGR chief minister ಆದರು, ಜಯಲಲಿತಾ ಚೀಫ್ ಮಿನಿಸ್ಟರ್ ಆದರು, NT Rama Rao chief minister ಆದರು. ಆದರೆ ಇಲ್ಲಿ ಇವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ. ಅವರು ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥ ಕನ್ನಡದ ಕಟ್ಟಾಳು ಆಗಿ ಇದ್ದು ಇದೇ ಕನ್ನಡಕ್ಕೋಸ್ಕರ ಮಾಡಿದ್ರು. ಬಹುಶಃ ಅವರ ಗೋಕಾಕ್ ಚಳುವಳಿ ಇದೆಯಲ್ಲ, 80ರ ದಶಕದಲ್ಲಿ, 80ರ ದಶಕದಲ್ಲಿ, 72, 82, ಅದೇ 80ರ ದಶಕ, 80ರ ದಶಕ. ನಾನು ಮೈಸೂರಿನಲ್ಲಿ ಇವ್ರ ಭಾಷಣ ಕೇಳಕ್ ಹೋಗಿದ್ದೆ ಟೌನ್ ಹಾಲ್ನಲ್ಲಿ. ರಾಜ್ಕುಮಾರು ಮತ್ತೆ ನಮ್ಮ ಯಾರವರು ಅವರೆಲ್ಲ ಬಂದಿದ್ರು. ಸಾರಾ ಗೋವಿಂದು ಬಹುಶಃ ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ ಧುಮುಕ್ಲಿಕ್ಕೆ ಇವರು ಒಬ್ರು ಕಾರಣಕರ್ತರು ಅಂತ. ಬಹುಶಃ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡೋದ್ರಿಂದ ಅಲ್ಲಿಂದ ಈಚೆಗೆ ಹೆಚ್ಚು ಶಕ್ತಿಯುತವಾಗಿ ಕನ್ನಡ ಬೆಳೀಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸಾರಾ ಗೋವಿಂದು ಅವರು ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈ ನಾಡಿಗೋಸ್ಕರ ಏನ್ ಮಾಡಿದ್ದೀನಿ, ಈ ಭಾಷೆಗೋಸ್ಕರ ಏನ್ ಮಾಡಿದ್ದೀನಿ, ಈ ಸಂಸ್ಕೃತಿಗೋಸ್ಕರ ಏನ್ ಮಾಡಿದ್ದೀನಿ, ಚಲನಚಿತ್ರಗಳಿಗೋಸ್ಕರ ಏನ್ ಮಾಡಿದ್ದೀನಿ ಅಂತ ಹೇಳಿ ನಾವೊಂದು ಸಾರಿ ಆತ್ಮಾವಲೋಕನ ಮಾಡ್ಕೊಂಡಾಗ ಗೊತ್ತಾಗ್ತದೆ ನಾವು ಸಾರ್ಥಕ ಮಾಡ್ಕೊಂಡಿದೀವೋ ಇಲ್ಲವೋ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದರಿಂದ ಸಾರಾ ಗೋವಿಂದು ಅವರು ನಿಮ್ಮ ಜೀವನ ಸಾರ್ಥಕ ಆಗಿದೆ. ನಿಮಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಒಂದು ಈ ಸಂದರ್ಭದಲ್ಲಿ ಒಂದು ಅಭಿನಂದನಾ ಗ್ರಂಥ ಕೂಡ ಬಿಡುಗಡೆ ಆಗಿದೆ. ಇದು ಕನ್ನಡ ಸೇನಾನಿ ಸಾರಾ ಗೋವಿಂದು.
ಸೇನಾನಿ ಬಹಳ ಸಮಂಜಸವಾದಂಥ ಪದವನ್ನ ಹಂಪ ನಾಗರಾಜನವರು ಹುಡುಕಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ. ಕನ್ನಡ ಸೇನಾನಿ, ನಾವೆಲ್ಲರೂ ಕೂಡ ಸೇನಾನಿಗಳಾಗಬೇಕು, ಕನ್ನಡದ ಸೇನಾನಿಗಳಾಗಬೇಕು. ಯುದ್ಧ ಮಾಡೋಕ್ಕಲ್ಲ, ಕನ್ನಡ ಬೆಳೆಸ್ಲಿಕ್ಕೋಸ್ಕರ, ಕನ್ನಡ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ. ಮತ್ತೆ ಬರಗೂರು ರಾಮಚಂದ್ರಪ್ಪನವರು, Sara govind ಅವರು ಕೆಲವು ಒತ್ತಾಯಗಳನ್ನ ಮಾಡಿದ್ದಾರೆ. ಈಗ ಪರಭಾಷಾ ಚಲನಚಿತ್ರಗಳು ಅವು ಪ್ರವೇಶ ದರ ಯಥವಾ ತದ್ವ ಮಾಡಿಬಿಟ್ಟಿದ್ದಾರೆ. ನಾನು ಒಂದ್ಸಾರಿ ಹಿಂದೆ Sara govind ಅವರು ನನ್ನನ್ನು ಭೇಟಿ ಮಾಡಿದ್ರು. ಜಯಮಾಲ ಇವರು ಎಲ್ಲ ಭೇಟಿ ಮಾಡಿದಾಗ ನಾನು ಮಾಡಿಕೊಟ್ಟಿದ್ದೆ, 200 ರೂಪಾಯಿ ಅಂತ ಮಾಡಿದ್ದೆ, 200 200 ರೂಪಾಯಿಗಳು ಅಂತ ಮಾಡಿದ್ದೆ. ಅದ್ರ ಮೇಲೆ ಹೋಗಿ ಸ್ಟೇ ತಗೊಬಂದ್ಬಿಟ್ರು. ಮತ್ತೆ ನಾನು ಅದನ್ನ ಸ್ಟೇ ವೆಕೆಟ್ ಮತ್ತೆ ಬದಲಾವಣೆ ಮಾಡಕ್ಕೆ ಹೋಗಲಿಲ್ಲ. ಅದನ್ನ ಈಗ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ಇನ್ನೂ ಕಡಿಮೆ ಇದೆ, 150 ರೂಪಾಯಿ ಇದೆ, ತಮಿಳುನಾಡಿನಲ್ಲಿ 150 ರೂಪಾಯಿ ಇದೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ನಾನು ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ ಪರಿಸ್ಥಿತಿ ಏನಿದೆ ಅಂತಕ್ಕಂಥ ತರಿಸ್ಕೊಂಡು ಅದರಂತೆ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡುತ್ತೇನೆ. ಆಮೇಲೆ ಇನ್ನೊಂದು ಒತ್ತಾಯವನ್ನ ಮಾಡಿದ್ದಾರೆ, ಕನ್ನಡ ಈ ಸಿನಿಮಾ ಥಿಯೇಟರ್ಗಳು, ಕನ್ನಡ ಥಿಯೇಟರ್ಗಳು ಅವನ್ನ ಕನಿಷ್ಠ ಒಂದು ಜಿಲ್ಲೆಗೆ ಒಂದಾದ್ರೂ ಕೂಡ ಮಿನಿ ಥಿಯೇಟ್ರು 200 ಸೀಟು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಮಾಡಿಕೊಡೋಣ ಅಂತ ಪ್ರತಿ ಜಿಲ್ಲೆನಲ್ಲೂ ಒಂದು ಮಿನಿ ಥಿಯೇಟರ್ನ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆಗ್ಬೋದಾ? ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಹಿಂದೆ ಬೀಳಲ್ಲ.
ಸೊ ಕನ್ನಡ, ಅದಕ್ಕೆ ಕರ್ನಾಟಕ ಏಕೀಕರಣ ಆಗಿ 50 ವರ್ಷಗಳಾಗೋಯ್ತು. ಹಿಂದಿನ ಸರ್ಕಾರದವರು 50 ವರ್ಷ ತುಂಬತಂತ ಸಂದರ್ಭದಲ್ಲಿ ಆಚರಣೆ ಮಾಡಲಿಲ್ಲ. ನಾನು ಬಂದ ಮೇಲೆ ಸುವರ್ಣ ವರ್ಷ ಅಂತೇಳಿ, ಕನ್ನಡದ ಸುವರ್ಣ ವರ್ಷ ಅಂತೇಳಿ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇಡೀ ವರ್ಷ ಆಚರಣೆಯನ್ನು ಮಾಡಿದ್ದೀವಿ. ಜೊತೆಗೆ ಈ ಕನ್ನಡದ ಭುವನೇಶ್ವರಿ ಪ್ರತಿಮೆಯನ್ನ ವಿಧಾನಸೌಧದ ಮುಂದೆ ಮುಂದಿನ ತಿಂಗಳು ಹಾಕಿ ರೆಡಿಯಾಗಿದೆ. ಎಲ್ಲ ಪ್ರತಿಮೆ ಎಲ್ಲ ರೆಡಿಯಾಗಿದೆ. ಆ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತು ಕೂಡ ಯಾಕಂದ್ರೆ ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷ ಆಯ್ತು. ಈಗ 51ನೇ ವರ್ಷ. ಸೋಮವಾರ ಮಾಡ್ತಾ ಇದ್ದೀವಿ. ತಂಗಡಿಗೆಯವರು ಹೇಳಿದ್ದೀನಿ, ಪ್ರತಿಮೆ ಎಲ್ಲ ನಿಜ ಹೇಳಬೇಕು ಅಂತಂದ್ರೆ ಸಮಾರೋಪ ಸಮಾರಂಭದಲ್ಲಿ ಇದನ್ನ ಅಷ್ಟೊಳಗಡೆ ಮಾಡಬೇಕಾಗಿತ್ತು. ಆದರೆ ಪ್ರತಿಮೆ ಪೂರ್ಣ ಆಗಿರಲಿಲ್ಲ. ಅದಕ್ಕೋಸ್ಕರ ಭುವನೇಶ್ವರಿ ಪ್ರತಿಮೆಯನ್ನ ನಾವು ಈ ತಿಂಗಳು 27ನೇ ತಾರೀಕು ಅನಾವರಣಗೊಳಿಸ್ತಾ ಇದ್ದೀವಿ. ಸೊ ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಹಿಂದೆ ಬೀಳಲ್ಲ. ಈಗ ಏನು ಬರಗೂರು ರಾಮಚಂದ್ರಪ್ಪನವರು ಏನು ಹೇಳಿದ್ದಾರೆ, ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ. ಆಮೇಲೆ 2019ರಿಂದ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಮತ್ತು ಸಹಾಯಧನವನ್ನು ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ 2019ನೇ ಸಾಲಿನಿಂದ 2029ನೇ ಸಾಲಿನವರೆಗೆ ಬಾಕಿ ಉಳಿದಿರುವ ಪ್ರಶಸ್ತಿ ಸಹಾಯಧನವನ್ನು ನೀಡಿದ್ದೇವೆ. ಬಾಕಿ ಇರೋ ಪ್ರಶಸ್ತಿಗಳನ್ನು ಕೊಡ್ತೀವಿ.
ಇನ್ಮೇಲೆ ಆಯಾ ವರ್ಷನೇ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಬಹಳ ಜನ ಪಾಪ ಕನ್ನಡದ ನಿರ್ಮಾಪಕರು, ಕನ್ನಡ ನಿರ್ದೇಶಕರು, ಕನ್ನಡ ನಟರು ಬಹಳ ಜನ ಕೊನೆಯಲ್ಲಿ ಕಷ್ಟದಲ್ಲಿದ್ದಾರೆ. ಅವ್ರಿಗೂ ಕೂಡ ಸಹಾಯ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಎಲ್ಲ ಕನ್ನಡ ಸಂಘಟನೆಗಳನ್ನು ಮತ್ತು ವಾಣಿಜ್ಯ ಮಂಡಳಿಯವರನ್ನ ಕರೆದು ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ಅಭಿನಂದನಾ ಗ್ರಂಥ ಬಿಡಿ, ನಾವು ಓದಿಲ್ಲ, ಅದನ್ನು ಅವರು ಇನ್ನೂ ಕೊಟ್ಟೂ ಇಲ್ಲ ನನಗೆ. ಒಳ್ಳೆ ಬರಹಗಳಿದಾವೆ ಅಂತ ಹೇಳಿದ್ರು, ಓದ್ತೀನಿ ನಾನು. ಯಾಕಂದ್ರೆ ನೀವು ಗೌರವ ಸಂಪಾದಕರವರು ಶಿಲ್ಪನಾಗರಾಜ್ ಅವರು, ಸಂಪಾದಕರು ಯಾರು? ಇವರು ಚಂದ್ರಶೇಖರ್, ರಾಜಪ್ಪ ದಳವಾಯ್ ಬಂದಿದಾರ? ಓ, ಅಲ್ಲೇ ಬಂದಿದಾರ. ಸೊ ಅವರ ಸಂಪಾದಕತ್ವದಲ್ಲಿ ಒಂದು ಅಭಿನಂದನಾ ಗ್ರಂಥ ತಯಾರಾಗಿದೆ. ಒಳ್ಳೆ ಲೇಖನಗಳು ಇರಬೇಕು, ಅದನ್ನು ನಾನು ಓದ್ತೀನಿ. ಓದಿದ ಮೇಲೆ ನನ್ನ ಅಭಿಪ್ರಾಯ, ಓದಕ್ಕೆ ಮುಂಚಿತವಾಗಿ ಅಭಿಪ್ರಾಯ ಹೇಳೋಕ್ಕಾಗಲ್ವಲ್ಲ, ಹೇಳಿದ್ರೆ ಬುರುಡೆ ಬಿಟ್ಟಾಗ ಆಯ್ತದೆ. ಅದರಿಂದ ಓದ್ಬಿಟ್ಟು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಬಹುಶಃ ಅವರ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಭಾವಿಸ್ಕೊಂಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ Sara govind ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು. ಅವರಿಗೆ ಒಳ್ಳೇದಾಗಲಿ, ಅವರ ಕುಟುಂಬ ವರ್ಗದವರಿಗೆ ಒಳ್ಳೇದಾಗಲಿ, ಅವರ ಜೀವನ ಸುಖಮಯ ಆಗಲಿ. ಎಷ್ಟು ವರ್ಷ ಬದುಕ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಏನ್ ಮಾಡ್ತೀವಿ ಈ ಸಮಾಜಕ್ಕೆ ಅನ್ನೋದು ಬಹಳ ಮುಖ್ಯ. ಅವರು ಸಮಾಜಮುಖಿಯ ಕೆಲಸ ಮಾಡಿದ್ದೀರಿ. ಅದರಿಂದ ನಿಮಗೆ ಮತ್ತೊಮ್ಮೆ ಗೌರವವನ್ನು ಸೂಚಿಸಿ ಅಭಿನಂದನೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ, ಜೈ ಕರ್ನಾಟಕ.